Hi friends, welcome back to my YouTube channel Vinu Halli life kotenadu Chitradurga. ನಾನು ನಿಮ್ಮ ಮಗಳು ಪವಿತ್ರ. ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ಬಂದು ನೋಡ್ತಾ ಇರ್ಬೋದು, ಇದು ನಮ್ಮ ಮನೆ ಹತ್ರನೇ ಬಿಟ್ಟಿರೋಂಥ ಹಾಗಲಕಾಯಿ. ಇದೊಂದು ಮೂರು ಇತ್ತು ಚಿಕ್ಕದು. ನಮ್ಮ ಮನೆಯಲ್ಲಿ ಯಾರೂ ಅಷ್ಟೊಂದು ಇಷ್ಟಪಟ್ಟು ಹಾಗಲಕಾಯಿ ತಿನ್ನಲ್ಲ, ಹಂಗಾಗಿ ನಮ್ಮ ಮಧುರ ಇದನ್ನ ಕಟ್ ಮಾಡಿ ಇಟ್ಟಿದ್ದಾಳೆ. ಚಪಾತಿ ಮತ್ತು ಪಲ್ಯ ಇವತ್ತು. ಚಪಾತಿ ಬಂದು ಇನ್ನೂ ಆಗಿಲ್ಲ, ಪಲ್ಯ ಇನ್ನು ಮಧ್ಯಾಹ್ನಕ್ಕೇ ವಿಷ ಎಲ್ಲ ಅರ್ಧ ಕಡಿಮೆ ಆಗುತ್ತೆ ಕಟ್ ಮಾಡಿ ಹಾಕಿದ್ರೆ ಅಂತ ಹೇಳ್ಬಿಟ್ಟು ಕಟ್ ಮಾಡಿ ಇಕ್ಕಿದ್ದಾಳೆ. ಇನ್ನು ಮುಸ್ರೆನೂ ಹೊರಗೆ ಹಾಕ್ಕೊಂಡಿದ್ದೀನಿ. ಪಾತ್ರೆ ಎಲ್ಲ ತೊಳೀಬೇಕು. ಮತ್ತು ತುಂಬ ಅಂದರೆ ತುಂಬ ಬಟ್ಟೆ ಇತ್ತು, ಬಟ್ಟೆ ಎಲ್ಲ ಒಗ್ದಾಕಿದ್ದೀವಿ. ಹಬ್ಬ ಆದಾಗಿಂದ ಬಟ್ಟೆ ಒಗ್ದಿರಲಿಲ್ಲ. ಮತ್ತು ನಮ್ಮ ಮೆಕ್ಕೆಜೋಳದಲ್ಲಿ ಫುಲ್ಲು ಹುಳ ಅಂದರೆ ಹುಳ ಆಗೋಗಿತ್ತು. ಹಂಗಾಗಿ ಬೆಳಗ್ಗೆನೇ ಅವ್ರ ಅಪ್ಪಾಜಿ 2 ದಿನ ಹಾಕಿದ್ದಾರೆ, ಇದು ಎರಡನೇ ದಿನ. 2 ದಿನವೂ ಚೆನ್ನಾಗಿ ಒಣಗಿದರೆ ಹುಳ ಎಲ್ಲ ಹೋಗುತ್ತೆ ಅಂತ, ಜೋಳದ ಹುಳ ಅಂತ ಏನು ಹೇಳ್ತಾರೆ ಅದು.
ಮಧುರ ಬಂದುಬಿಟ್ಟು ಇವಾಗ ಇದನ್ನೆಲ್ಲ ತುಂಬಿ ಚೀಲಕ್ಕೆ ಹಾಕೋಕ್ಕೆ ರೆಡಿ ಆಗಿದ್ದಾಳೆ. ನಾನು ಇನ್ನೊಂದು ಸ್ವಲ್ಪ ಇರಲಿ ನೋಡೋಣ ಅಂತ ಹೇಳ್ತಾ ಇದ್ದೀನಿ. ಇಲ್ಲ ಬಿಡಮ್ಮ, ಇನ್ನೇನು ಬಿಸಿಲು ಕಡಿಮೆ ಆಗ್ತಾಯಿದೆ, ತುಂಬ್ತೀನಿ ಅಂತ ಹೇಳ್ತಾ ಇದ್ದಾಳೆ.
ಇನ್ನು ನೋಡಿ 6 ಗಂಟೆ ಆದ್ರೂ ಬಿಸಿಲು ಮಾತ್ರ ಒಂದು 4 ಗಂಟೆ ಟೈಮಲ್ಲಿರುತ್ತೆ, ಆ ಥರ ಬಿಸಿಲಿದೆ. ಬಟ್ಟೆ ಅಂತೂ ನಮ್ಮ ಅಕ್ಕಾರು ಒಗ್ದಿರೋದ್ರಿಂದ ಹಾಕೋಕ್ಕೆಲ್ಲ ಜಾಗ ಇರಲಿಲ್ಲ, ಹಂಗಾಗಿ ಆ ಕಡೆ ಹಗ್ಗ ಕಟ್ಟಿದ್ದೀನಿ, ತೋರಿಸ್ತೀನಿ. ಸಾರಿ, ಹಗ್ಗ ಅಲ್ಲ, ಡ್ರಿಪ್ ಪೈಪ್ ಏನಿರುತ್ತೆ ಅದನ್ನು ಕಟ್ಟಿದ್ದೀನಿ, ತೋರಿಸ್ತೀನಿ ನಿಮಗೆ. ಒಂದು ಮನೆಯವ್ರು ಒಗೆಯೋಷ್ಟು ಜಾಗ ಇದೆ ಅಷ್ಟೇ. ಎರಡು ಮನೆಯವ್ರ ಬಟ್ಟೆ ಒಗೆದಾಗ ನೋಡ್ತಾ ಇರ್ಬೋದು ಆಗಲ್ಲ. ಇವೆಲ್ಲ ನಮ್ಮ ಅಕ್ಕರವೇ. ಆ ಕಡೆ ಏನು ರೊಗ್ಗು ಕಾಣಿಸ್ತಾ ಇದೆ ಅದು ಮಧುರ, ಅದು ಹಾಸ್ಟೆಲಿಂದ ತಂದಿರೋಂಥ ರೊಗ್ಗು. ಇನ್ನು ಮಧುರ ಬಟ್ಟೆಗಳು ಇದೆ, ಅವನ್ನ ಯಾವುದು ತೊಳೆದಾಕಿಲ್ಲ. ಇನ್ನು ಮನೆ ಎಷ್ಟಿದಾವೆ ಅಷ್ಟನ್ನೇ ಮಾತ್ರ ನಾನು ತೊಳೆದಾಕಿರೋಂಥದ್ದು. ಹಂಗಾಗಿ ಈ ಕಡೆ ಒಂದು ಕಡೆ ಸೈಡಿಗೆ ಇದ್ಬಿಡಲಿ ಅಂತ ಹೇಳ್ಬಿಟ್ಟು ಡ್ರಿಪ್ ವೈರು ಕಟ್ಸಿದ್ದೀನಿ ನಮ್ಮ ಅಯ್ಯನ ಹತ್ರ. ಇದಾಗಿರುತ್ತೆ ಇವತ್ತಿನ ವೀಡಿಯೋ. ಈ ವಿಡಿಯೋ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ತಿಳಿಸಿ ಅಂತ ಹೇಳ್ತೀನಿ, ಕೇಳ್ಕೊತೀನಿ. ನೋಡ್ತಾ ಇರ್ಬೋದು ಈ ಥರ ಡ್ರಿಪ್ ಪೈಪು ಕಟ್ಟಿಸಿ ಹಾಕಿದ್ದೀನಿ. ಇನ್ನೂ ಸ್ವಲ್ಪ ಜಾಲಾಡಿ ಒಣಗಾಕಂಥದ್ದಿದೆ. ಫಸ್ಟು ಪಾತ್ರೆ ತೊಳೆದು ಬಿಡೋಣ, ಮತ್ತು 6 ಗಂಟೆ ಆದಮೇಲೆ ನನಗೆ ಯಾವುದೇ ಪಾತ್ರೆ ತೊಳೆಯೋಕ್ಕಾಗಲಿ ಅದೆಲ್ಲ ಅಷ್ಟೊಂದು ಚೆನ್ನಾಗಿರಲ್ಲ ನನಗೆಲ್ಲ, ತೊಳಿಲೂಬಾರ್ದಂತೆ. ಇವತ್ತು ಸ್ವಲ್ಪ ಟೈಮ್ ಆಗಿದೆ, ಮಧ್ಯಾಹ್ನ ಮಲ್ಕೊಬಿಟ್ಟಿದ್ದೆ, ಹಂಗಾಗಿ
ತುಂಬ ಅಂದರೆ ತುಂಬ ತಲೆ ಹೊಡೆತ, ತಲೆನೋವು, ಕಣ್ಣು ಬಿಡೋಕ್ಕಾಗ್ತಿರ್ಲಿಲ್ಲ, ಅದಕ್ಕೆ ಮಲಗಿದ್ದೆ.
ಅದಾದಮೇಲೆ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ ನೋಡ್ತಾ ಇರ್ಬೋದು ಈ ಥರ ಆಗಿದೆ.
ನಮ್ಮ ಅಡಿಕೆ ಗಿಡ ಒಂದು ನೋಡ್ಬಂದ್ರಿ, ತೋರಿಸ್ತೀನಿ ನಾನು. ಎಲ್ಲನೂ ನೋಡ್ತಾ ಇರ್ಬೋದು, ಈ ಥರ ಚೆನ್ನಾಗೇ ಬಂದಿದ್ದಾವೆ. ಒಂದೇ ಒಂದು ಮಾತ್ರ ಬುಡನೂ ಅಲ್ಲ, ಈ ಕಡೆ ಮೇಲೆ ಇದೂ ಅಲ್ಲ, ಈ ಮಧ್ಯಭಾಗದಲ್ಲಿ ಈ ಥರ ಆಗಿದೆ. ಇದ್ರ ಬಗ್ಗೆ ನಮ್ಗೆ ಅಷ್ಟೊಂದು ಗೊತ್ತಿಲ್ಲ. ದಯವಿಟ್ಟು ಈ ವಿಡಿಯೋ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ, ನಿಮ್ಗೆ ಯಾರಿಗಾದ್ರೂ ಇದ್ರ ಬಗ್ಗೆ ಗೊತ್ತಿದ್ದರೆ ಅಡಿಕೆ ಗಿಡದ ಬಗ್ಗೆ ಪ್ಲೀಸ್ ಇದು ಇದ್ದರೆ ಚೆನ್ನಾಗೋ ಇಲ್ಲ ಈ ಗಿಡ ತೆಗೆದ್ರೆ ಚೆನ್ನಾಗೋ ಅಂತ ತಿಳಿಸಿ. ನೋಡ್ತಾ ಇರ್ಬೋದು ಒಂಬಳೆ ಕೂಡ ಬಿಟ್ಟಿದೆ.
ಹಂಗಾಗಿ ನನಗೆ ಸ್ವಲ್ಪ ಬೇಜಾರಾಯಿತು, ಇದನ್ನು ಏನು ಮಾಡೋದಪ್ಪ ಈ ಥರ ಆಗಿದೆ, ಏನು ರೋಗ ಅಂತ ನನಗೆ ಗೊತ್ತಿಲ್ಲ. ದಯವಿಟ್ಟು ನೀವು ಯಾರಾದರೂ ನೋಡ್ತಾ ಇರೋರಿದ್ದರೆ ಪ್ಲೀಸ್ ತಿಳಿಸಿ ಅಂತ ಕೇಳ್ಕೊತೀನಿ. ಮತ್ತು ಇವತ್ತೇ ನೋಡಿರೋಂಥದ್ದು ಒಂದು 4 ಗಿಡ ನೋಡಿದ್ದೀನಿ ನಾನು ಒಂಬಳೆ ಹೊಡೆದಿರೋಂಥದ್ದು. ಹಂಗಾಗಿ ಖುಷಿನೂ ಕೂಡ ಆಯಿತು, ಒಂದು ಕಡೆ ಬೇಜಾರು ಆಯಿತು, ಈ ಥರ ಆಗಿಬಿಟ್ಟಿದೆಯಲ್ಲಪ್ಪ ಸಸಿ ಅಂತ ಹೇಳ್ಬಿಟ್ಟು. ಅದಾದಮೇಲೆ ಮನೆಗೆ ಬಂದುಬಿಟ್ಟು ಸಂಜೆ ಇದು, ಸಾರಿ ಸಂಜೆ ಅಲ್ಲ ನೈಟ್ ಇದು ಒಂದು 8 ಗಂಟೆಯಿಂದ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಫ್ರೈ ಮಾಡಬೇಕು ಅಂತ ಹೇಳ್ಬಿಟ್ಟು ಇಟ್ಕೊಂಡಿದ್ದೀನಿ. ಅದರಲ್ಲಿ ಇರೋವಂಥದ್ದೆಲ್ಲ ಸ್ವಲ್ಪ ಹಂಗೋ ಹಿಂಗೋ ಉಳುಕೆಲ್ಲ ಇರುತ್ತಲ್ಲ, ಅದನ್ನು ಕೂಡ ತೆಗೆದು ನೋಡ್ತಾ ಇದ್ದೀನಿ. ಎಲ್ಲನೂ ಕೂಡ ನೀಟಾಗಿದೆ, ಫ್ರೈಗೆ ಇಡೋಣ ಅಂತ. ಇನ್ನು ಚೆನ್ನಾಗಿ ಫ್ರೈ ಮಾಡಿಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ವಿಷ ಕೂಡ ಅಷ್ಟೊಂದು ಬರಲ್ಲ, ಬೇಯಿಸಿದ್ರೆ ವಿಷ ಇರುತ್ತಂತೆ, ಫ್ರೈ ಮಾಡಿದರೆ ಅಷ್ಟೊಂದು ಇರಲ್ಲ ಅಂತ ಹೇಳ್ತಾರೆ. ಹಂಗಾಗಿ ಇವಾಗ ಬಂದುಬಿಟ್ಟು ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ ಹಾಗಲಕಾಯಿ ಪಲ್ಯಕ್ಕೆ. ಇವಾಗ ಒಗ್ಗರಣೆ ಮಾಡಿಕೊಂಡು ಸ್ವಲ್ಪ ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ನನಗೂ ಕೂಡ ಮೊದಲು ಸ್ಕೂಲ್ ಡೇಸಲ್ಲೆಲ್ಲ ಇಷ್ಟ ಆಗ್ತಾ ಇರಲಿಲ್ಲ. ಇತ್ತೀಚೆಗೆ ಅಂದರೆ ವಿನು ಬಾಣಂತಿಯಲ್ಲಿ ಅಂಗನವಾಡಿಯಿಂದ ಊಟ ತರ್ತಾಯಿದ್ರು, ಸಖತ್ತಾಗಿರ್ತಾಯಿತ್ತು ಮಾತ್ರ ಸಾಂಬಾರು. ಅವಾಗಿಂದ ನಾನು ಹಾಗಲಕಾಯಿನ ತುಂಬ ಇಷ್ಟಪಟ್ಟು ತಿನ್ನೋದು ಕಲ್ತಿರೋಂಥದ್ದು. ನನಗೆ ಈ ಹಾಗಲಕಾಯಿ ಸಾಂಬಾರು ಕಂಡ್ರೆ ಒಂಥರ ಸ್ಮೆಲ್ ಕಂಡ್ರೆ ಸಾಕು, ಒಂಥರ ಹಾಲು ಮೆಂತ್ಯ ಸೊಪ್ಪು ಈ ಹಾಗಲಕಾಯಿ ಇದಕ್ಕೆ ಮತ್ತು ಸೊಪ್ಪಿನ ಸಾಂಬಾರಿಗೆ ಅದಕ್ಕೆಲ್ಲ ಹಾಲು ಚೆನ್ನಾಗಿ ಬೀಳ್ತಿತ್ತು. ಹಂಗಾಗಿ ಅವಾಗಿಂದನೂ ಸ್ವಲ್ಪ ಸ್ವಲ್ಪನೇ ತಿಂತ ತಿಂತ ಕಲ್ತ್ಕೊಂಡಿರೋಂಥದ್ದು. ನನಗಂತೂ ಸಖತ್ ಇಷ್ಟ ಈಗಲೂ. ಇವಾಗ ಬಂದುಬಿಟ್ಟು ಹಾಗಲಕಾಯಿ ಹುರಿದ ಮೇಲೆ ಸ್ವಲ್ಪ ಸ್ವಲ್ಪ ಆಗಿದೆ, ಹಂಗಾಗಿ ಈರುಳ್ಳಿ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಯಾಕಂದರೆ ಅದು ಚಿಕ್ಕ ಬಳ್ಳಿ ಆಗಿರೋದ್ರಿಂದ ಇನ್ನೂ ಸ್ವಲ್ಪನೇ ಬಿಟ್ಟಿರೋಂಥದ್ದು. ಇವಾಗ ಬಂದು ಇದಕ್ಕೆ ಒಂದು ತೊಳೆ ಆಗುವಷ್ಟು ಹುಣ್ಸೆಹಣ್ಣು ಸೇರಿಸ್ಕೊಂಡಿದ್ದೀನಿ. ಯಾಕಂತಂದರೆ ಒಡೆಯುತ್ತಂತೆ ಅದು ವಿಷನ, ಹಂಗಾಗಿ ಒಂದು ತೊಳೆ ಹಾಕ್ಕೊಂಡಿದ್ದೀನಿ. ಒಂದು ಟೊಮೊಟೊ ಹಾಕ್ಕೊಂಡಿದ್ದೀನಿ ಅಷ್ಟೇ, ದಪ್ಪ ಟೊಮೊಟೊ. ಜಾಸ್ತಿ ಹುಳಿ ಆಗಿಬಿಡುತ್ತೆ, ಹುಣ್ಸೆಹಣ್ಣು ಸ್ವಲ್ಪ ಹಾಕಿದ್ದೀವಲ್ಲ ಹಾಗಾಗಿ. ಇವಾಗ ನೋಡ್ತಾ ಇರ್ಬೋದು ಇಷ್ಟೇ ಹುಣ್ಸೆಹಣ್ಣು ನಾನು ಹಾಕಿರೋಂಥದ್ದು, ಹಾಗಾಗಿ ಇನ್ನೂ ಸ್ವಲ್ಪ ತಗೊಂಡಿದ್ದೀನಿ. ಅದಾದಮೇಲೆ ಸ್ವಲ್ಪ ಬೆಲ್ಲ, ಇದು ಬಂದುಬಿಟ್ಟು ಸ್ವಲ್ಪ ಅರಿಶಿನ ಪುಡಿ ಮತ್ತು ಮಾರುತಿ ಸಾಂಬಾರು ಪುಡಿ ಇಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಒಂದು ಮಿಕ್ಸ್ ಕೊಡ್ತಾಯಿದ್ದೀನಿ. ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಈ ಗೊಜ್ಜು. ಮುದ್ದೆ, ಅನ್ನ ಮತ್ತು ದೋಸೆ, ಪೂರಿ ಇದ್ರ ಜೊತೆ ತುಂಬ ಸಖತ್ತಾಗಿರುತ್ತೆ ಅಂತಲೇ ಹೇಳ್ಬೋದು. ಇವಾಗ ಬಂದುಬಿಟ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ, ಯಾಕಂದರೆ ಒಂದೊಂದು ಹಾಗಲಕಾಯಿ ಬೆಂದಿರಲ್ವಲ್ಲ, ಹಾಗಾಗಿ ಬೇಯದೇ ಇರೋದಂತೆಲ್ಲ ನೀಟಾಗಿ ಮೆತ್ತಗೆ ಮ್ಯಾಶ್ ಆಗುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಈ ಗೊಜ್ಜು ಬಂದುಬಿಟ್ಟು ಎಲ್ಲಾದರೂ ಟೂರು ಟ್ರಾವೆಲ್ ಮಾಡ್ಬೇಕಾದ್ರೆ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇವತ್ತು ಬಂದು ಅವ್ರ ಅಪ್ಪಾಜಿ ಬೇಗನೆ ಬಂದಿದ್ದಾರೆ, ಸ್ವಲ್ಪ ತಲೆನೋವು ಅಂತ ಹೇಳ್ಬಿಟ್ಟು ಮಲಗಿದ್ದಾರೆ. ವಿನು ನೋಡಿ ಈ ಕಡೆ ಮಧುರ ಓದ್ಕೊತಾ ಇದ್ದಾಳೆ, ಅವಳು ಮಾತ್ರ ಹೋಗ್ಬಿಟ್ಟು ಆರಾಮಾಗಿದ್ದಾಳೆ. ಮಧುರ ಬಂದು ಅವ್ರ ಅಪ್ಪಾಜಿಗೆ ಸ್ವಲ್ಪ ವಿಕ್ಸು ಅದು ಹುಡುಕ್ ಕೊಡಬೇಕು ಅಂತ ಹೋಗಿದ್ಲು. ಅಷ್ಟರಲ್ಲಿ ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ
ಚೆನ್ನಾಗಿ ಕುದ್ದು ಮೆತ್ತಗೆ ಮ್ಯಾಶ್ ಆಗಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ ಅಂತ ಅನಿಸುತ್ತೆ. ಇನ್ನು ಉಪ್ಪು ಖಾರ ಹುಳಿ ಎಲ್ಲ ಹೆಂಗಿರುತ್ತೋ ಟೇಸ್ಟ್ ಮಾಡಿದ ಮೇಲೇ ಗೊತ್ತಾಗೋದು. ಸ್ವಲ್ಪ ಕಾಯಿ ತುರಿ ಹಾಕಿದ್ದೀನಿ ಇವಾಗ. ಅದಾದಮೇಲೆ ಸ್ವಲ್ಪ ಕೊತ್ತಂಬರಿ ಕೂಡ ಹೆಚ್ಚಿ ಸಣ್ಣದಾಗಿ ಇಟ್ಕೊಂಡಿದ್ದೀನಿ. ಇದೇನು ಕೈ ಈ ಥರ ಇದೆ ಅಂತ ಅಂದ್ಕೋಬೇಡಿ, ಚಪಾತಿ ಉಜ್ತಾ ಇದ್ನಲ್ವ, ಹಾಗಾಗಿ ಇವಾಗ ಅದೇ ಕೈಯಲ್ಲೇ ತೊಳ್ಕೊಂಡಿದ್ದೀನಿ, ಆದ್ರೂ ಅದು ಹೋಗಿಲ್ಲ, ಹಂಗಾಗಿ ಇದೇ ಥರ ಇದೆ. ಸ್ವಲ್ಪ ಲಾಸ್ಟಿಗೆ ಕೊತ್ತಂಬರಿ ಹಾಕ್ಬಿಟ್ರಂತೂ ಮಸ್ತ್ ಟೇಸ್ಟು. ನನ್ನ ಫೇವ್ರೆಟ್ಟು ಹಾಗಲಕಾಯಿ ಗೊಜ್ಜು. ನಾನು ಮನೆಯಲ್ಲಿ ಈ ಥರ ಮಾಡ್ಕೊಳ್ಳೋದು. ಯಾರೇ ಆಗಿರಲಿ ಹಾಗಲಕಾಯಿ ಪಲ್ಯ ನಾನು ತಿನ್ನಲ್ಲ ಅನ್ನೋ ಅಂಥವ್ರು ಕೂಡ ವಿಷ ಅನಿಸಲ್ಲ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಒಂದು ಸರಿ ಟ್ರೈ ಮಾಡಿ ಅಂತ ಕೇಳ್ಕೊತೀನಿ. ನಾನು ಯಾವಾಗಲೂ ಇದೇ ಥರನೇ ಹಾಗಲಕಾಯಿ ಗೊಜ್ಜು ಮಾಡ್ಕೊಳ್ಳೋ ಅಂಥದ್ದು ಜಾಸ್ತಿ. ಇದು ಬಿಟ್ಟರೆ ಇನ್ನೊಂಥರ ನಾವೇನು ಮಾಮೂಲಿ ಚಿತ್ರಾನ್ನ ಗೊಜ್ಜು ಏನಿರುತ್ತೆ ಅದೇ ಥರ ಮಾಡ್ಕೊಳ್ಳೋ ಅಂಥದ್ದು. ಈ ಥರ ಯಾವುದೇ ಮಾರುತಿ ಸಾಂಬಾರು ಪುಡಿ ಏನೂ ಹಾಕೋದಿಲ್ಲ, ಯಾಕಂದರೆ ಕೆಲವ್ರಿಗೆ ಇಷ್ಟ ಆಗಲ್ವಲ್ಲ ಅದು, ಹಾಗಾಗಿ. ಇವಾಗ ಬಂದರೆ ನೆಕ್ಸ್ಟ್ ಡೇ ಬೆಳಗ್ಗೆ ಇದು ಸಾಂಬಾರು, ಹೀರೆಕಾಯಿ ಸಾಂಬಾರು. ಇವಾಗ ಬಂದು ಖಾರ ಎಲ್ಲ ರುಬ್ಬಿಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಹೀರೆಕಾಯಿ ಮತ್ತು ಸ್ವಲ್ಪ ಈರುಳ್ಳಿ, ಕರಿಬೇವು ಹಾಕ್ಬಿಟ್ಟು ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಇವಾಗ ಬಂದು ಆಲೂಗಡ್ಡೆ ಮತ್ತು ಹೀರೆಕಾಯಿ ಹಾಕ್ಕೊಂಡಿದ್ದಾಗಿದೆ, ನೋಡ್ತಾ ಇರ್ಬೋದು. ಇದು ಸ್ವಲ್ಪ ಬೇಗನೆ ಆಗಲಿ ಅಂತ ಹೇಳ್ಬಿಟ್ಟು ಒಗ್ಗರಣೆಗೆ ಹಾಕಿದ್ದೀನಿ. ಇಲ್ಲ ಅಂತಂದರೆ ಸಾಂಬಾರು ಕುದೀತಾ ಇರುವಾಗ ಬೇಕಾದ್ರೇನು ಹಾಕ್ಕೋಬೋದು. ಇವಾಗ ಇದ್ರ ಜೊತೆನೇ ಬೇಳೆ ಹಾಕಿದ್ದೀನಿ. ರುಬ್ಬಿರೋ ಅಂಥ ಸಾಂಬಾರು ಏನು ಮಿಶ್ರಣ ಇತ್ತು, ಕಾಯಿ ಮತ್ತು ಈರುಳ್ಳಿ, ಬೆಳ್ಳುಳ್ಳಿ, ಸ್ವಲ್ಪ ಒಂದೇ ಒಂದು ಟೊಮೊಟೊ ಹಾಕಿದ್ದೀನಿ ಅಷ್ಟೇ. ಅದಾದಮೇಲೆ ಖಾರದ ಪುಡಿ, ಮನೆಯಲ್ಲೇ ಮಾಡಿರೋಂಥ ಸಾಂಬಾರು ಪುಡಿ ಇಷ್ಟನ್ನು ಹಾಕ್ಕೊಂಡ್ಬಿಟ್ಟು ನೋಡ್ತಾ ಇರ್ಬೋದು. ಒಗ್ಗರಣೆ ಹಾಕಿರೋಂಥ ಮಿಶ್ರಣ ಅಂತ ಇತ್ತು, ಅದರ ಜೊತೆ ಈ ಸಾಂಬಾರಿಂದು ಎಲ್ಲ ರುಬ್ಬಿಟ್ಕೊಂಡಿರೋ ಅಂಥದ್ದೆಲ್ಲ ಹಾಕ್ತಾಯಿದ್ದೀನಿ. ಇವಾಗ ನಾನು ಇದಕ್ಕೆ ಉಪ್ಪು ಹಾಕ್ತಿಲ್ಲ ಅಷ್ಟೇ, ಉಪ್ಪೊಂದಿಲ್ಲ, ಇನ್ನು ಬಾಕಿ ಇನ್ನೆಲ್ಲನೂ ಹಾಕಿದ್ದೀನಿ. ನಾನು ಯಾವಾಗಲೂ ಜಾಸ್ತಿ ಅರ್ಜೆಂಟಿಗೆ ಮಾಡ್ಕೊಳೋಂಥ ಸಾಂಬಾರು ಇದು. ವಾಯ್ಸ್ ಓವರ್ ಕೊಡುವಾಗ ಸ್ವಲ್ಪ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ, ಕ್ಷಮಿಸಿ ಅಂತ ಕೇಳ್ಕೊತೀನಿ. ನೋಡ್ತಾ ಇರ್ಬೋದು. ಇವಾಗ 2 ವಿಸಿಲ್ ಆಗೋಷ್ಟು ಕೂಗಿಸ್ಕೊಂಡಿದ್ದೀನಿ. ಇವಾಗ ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಕುದಿಸಿದ್ದಾಯಿತು. ಈ ಥರ ಸಾಂಬಾರು ರೆಡಿಯಾಗಿದೆ. ಇದು ಇನ್ನೂ ಸ್ವಲ್ಪ ಗಟ್ಟಿಗೆ ಮಾಡಿಕೊಂಡ್ರೆ ಚಪಾತಿ ಜೊತೆ ಚೆನ್ನಾಗಿರುತ್ತೆ. ಮತ್ತು ನಿನ್ನೆ ಹಾಗಲಕಾಯಿ ಪಲ್ಯ ಅಂತೂ ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ಇವಾಗ ಬಂದುಬಿಟ್ಟು ಮುದ್ದೆ ಕುದಿಯೋಕೆ ಇಟ್ಟಿದ್ದೀನಿ. ನಮ್ಮ ಮಾವ ಬಂದುಬಿಟ್ಟು ಜೋರು ಜೋರಾಗಿ ಮಾತಾಡ್ತಾ ಇದ್ದಾರೆ ಅಂತ ಏನು ಅಂದ್ಕೊಳಕ್ಕೆ ಹೋಗ್ಬಿಡ್ರಿ. ಇದು ಬಂದುಬಿಟ್ಟು ಕಾಮಿಡಿಯಾಗಿ ಸೊಸೆಯರ ಜೊತೆ ಮಾತಾಡ್ತಾ ಇದ್ದಾರೆ, ಹಂಗಾಗಿ ಸ್ವಲ್ಪ ವಾಯ್ಸ್ ಓವರ್ ಕೊಡುವಾಗ ಡಿಸ್ಟರ್ಬೆನ್ಸ್. ಇವಾಗ ನೋಡ್ತಾ ಇರ್ಬೋದು ನಮ್ಮ ಮಧುರ
ಎಣ್ಣೆ ಹಚ್ಬಿಟ್ಟು ತಲೆ ಬಾಚ್ತಾ ಇದ್ದಾಳೆ. ಸ್ವಲ್ಪ ಊರಿಗೆ ಹಬ್ಬಕ್ಕೆ ಹೋಗಿ ಬಂದಿದ್ನಲ್ಲ, ಆವಾಗಲಿದ್ದ ತಲೆಯಲ್ಲಿ ಏನು ಕೂಡ ಆಗಿತ್ತು. ಅವಳೇ ಬಂದು ಕ್ಲೀನ್ ಮಾಡಬೇಕಾಯಿತು, ಯಾಕಂದರೆ ಇಲ್ಲಿ ಯಾರ ಹತ್ರ ನೋಡಿಸ್ಕೊಳೋದಿಲ್ಲ, ಯಾಕಂದರೆ ಎಲ್ಲರೂ ಅವ್ರದ್ದೇ ಆದಂಥ ಬ್ಯುಸಿ ಕೆಲಸದಲ್ಲಿರ್ತಾರೆ. ಹಂಗಾಗಿ ಇವತ್ತೆಲ್ಲ ನನ್ನ ಮಗಳು ನನ್ನ ತಲೆ ಫ್ರೀ ಮಾಡಿದ್ಲು ಅಂತ ಹೇಳ್ಬೋದು. ನಾನು ಏನೋ ಒಟ್ಟಾಗಿರ್ಬೋದು, ಅದಕ್ಕೆ ನನಗೆ ಈ ಥರ ಕಡ್ತ ಆಗ್ತಾಯಿದೆ ಅಂದ್ಕೊತಿದ್ದೆ. ಇವತ್ತು ನನಗೆ ಆರಾಮಂತ ಅನ್ನಿಸ್ತು. ತಲೆ ಫುಲ್ಲು ಕಡ್ತ ಅಂದರೆ ಕಡ್ತ ಆಗ್ತಾಯಿತ್ತು.
ಏನೇ ಆಗಲಿ ನಾನಂತೂ ಪುಣ್ಯ ಮಾಡಿದ್ದೀನಿ ಇಂಥ ಒಬ್ಬ ಮಗಳನ್ನು ಪಡೆಯೋಕ್ಕೆ ಅಂತ ಅನಿಸುತ್ತೆ ಈ ಕ್ಷಣಕ್ಕೆ. ಈ ಕ್ಷಣಕ್ಕೆಲ್ಲ ಯಾವಾಗಲೂ ನಾನು ಪುಣ್ಯ ಮಾಡಿದ್ದೀನಿ ಇಂಥ ಮಗಳನ್ನು ಪಡೆಯೋದಕ್ಕೆ. ಇವತ್ತಂತೂ ತಲೆ ಫುಲ್ ಆರಾಮ್ ಅಂತ ಅನ್ನಿಸ್ತಾ ಇದೆ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಹಿಂದೆ ಏನು ವಿಡಿಯೋ ಹಾಕಿದ್ದೀನಿ ಅವನು ನೋಡಿ. ವಿಡಿಯೋ ಇಷ್ಟ ಆದರೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
ಆ ವೇದು ಪಾಪು ತಲೆಯಲ್ಲೂ ಕೂಡ ಏನಾಗ್ಬಿಟ್ಟಿದೆ, ಅವನಿಗೂ ಕೂಡ ಮಲಗಿದ ಮೇಲೆ ನೋಡಬೇಕು.
Thank you for watching. Thank you to all. Bye bye.